ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channelಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಯಾವ್ಯಾವ ರೀತಿಯ ಏನೇನು ರೀತಿಯ ಒಂದು ದಿನಚರಿಯ ವಿಡಿಯೋನ ನಿಮಗೆಲ್ರಿಗೂ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾವಿವತ್ತು ಜಿಯೋ ಮಾರ್ಟಿಂದ ಸ್ವಲ್ಪ ಎಲ್ಲನೂ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಅಂತ ಎಲ್ಲನೂ ಸ್ವಲ್ಪ ತರಿಸಿದ್ದೆ, ಆರ್ಡ್ರು ಮಾಡಿ. ಅದೆಲ್ಲನೂ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಬಾಕ್ಸಿಗೆ ಹಾಕಿಟ್ಬಿಟ್ರೆ ಮಕ್ಕಳು ಅವರಿಗೆ ಯಾವಾಗ ಇಷ್ಟ ಬರುತ್ತೋ ಆವಾಗ ತೊಗೊಂಡು ಅವರೇ ತಿಂತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದು ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ತರಕಾರಿನೂ ಸ್ವಲ್ಪ ತರಿಸಿದ್ದೆ ಜಿಯೋ ಮಾರ್ಟಿಂದ. ಆಚೆ ತೊಗೊಂಬರೋಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಿಯೋ ಮಾರ್ಟಿಂದ ಆರ್ಡ್ರು ಮಾಡಿ ಸ್ವಲ್ಪ ಎಲ್ಲನೂ ಸಾಮಾನುಗಳನ್ನ ತರಿಸಿದ್ದೆ. ಸ್ವಲ್ಪ ಎಲ್ಲನೂ ಚೆನ್ನಾಗಿ ಫ್ರೆಶ್ಶಾಗೇ ಇತ್ತು ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಏನೋ ಮಿಸ್ಟೇಕ್ ಆಗುತ್ತೆ, ಎಲ್ಲನೂ ಫ್ರೆಶ್ಶಾಗಿತ್ತು ವೆಜಿಟೇಬಲ್ಸ್ ಎಲ್ಲನೂ. ನೋಡಿ, ಬೇಬಿ ಕಾರ್ನು ಅಷ್ಟೇ, ಎಲ್ಲನೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತನ್ವಿಗೆ ಇದರಲ್ಲಿ ಗೋಬಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಅದಕ್ಕೋಸ್ಕರ ಸ್ವಲ್ಪ ಎಲ್ಲನೂ ತರಕಾರಿ ಎಲ್ಲನೂ ಮನೇಲಿ ಎಲ್ಲನೂ ಖಾಲಿ ಆಗಿಬಿಟ್ಟಿತ್ತು. ಆಚೆ ಕಡೆ ಹೋಗಿ ತೊಗೊಂಡು ಬರೋಕ್ಕಾಗಿರಲಿಲ್ಲ. ಸರಿ ಅಂದ್ಬಿಟ್ಟು ನೋಡಿದೆ, ಎಲ್ಲನೂ ಸ್ವಲ್ಪ ಪ್ರೈಸಸ್ ಎಲ್ಲ ಸ್ವಲ್ಪ ಕಮ್ಮಿನೇ ಇತ್ತು. ಅದಕ್ಕೋಸ್ಕರ ನಾನು ಎಲ್ಲನೂ ಸ್ವಲ್ಪ ಬೆಂಡೆಕಾಯಿ, ಹುಳ್ಳಿಕಾಯಿ, ಕುಂಬಳಕಾಯಿ, ಹಾಗೆ ಸ್ವಲ್ಪ ಜೋಳ, ಸೌತೆಕಾಯಿ ಎಲ್ಲನೂ ಸ್ವಲ್ಪ ಜಿಯೋ ಮಾರ್ಟಿಂದನೇ ಆರ್ಡ್ರು ಮಾಡಿ ತರಿಸ್ಕೊಂಡೆ. ಟೊಮೊಟೊ ಆಚೆ ಕಡೆ ತೊಗೊಂಡ್ರೆ 50 ರುಪೀಸ್ ಇದೆ, ಅಲ್ಲಿ ಜಸ್ಟು 35, 40 ರುಪೀಸ್ಗೆ ಸಿಕ್ತು. ಅದಕ್ಕೋಸ್ಕರ ಸ್ವಲ್ಪ ಎಲ್ಲನೂ ಚೆನ್ನಾಗೇ ಇತ್ತು, ಫ್ರೆಶ್ಶಾಗೆ ಅಂತ ಹೇಳ್ಬಿಟ್ಟು ನಾನು ಅವಾಗವಾಗ ಸ್ವಲ್ಪ ಜಿಯೋ ಮಾರ್ಟಿಂದನೇ ಆರ್ಡ್ರು ಮಾಡಿ ತರಿಸ್ಕೊತಾ ಇರ್ತೀನಿ. ಏನಾದರೂ ಆಚೆ ಕಡೆ ಹೋಗಿಲ್ಲ ಅಂದಾಗ, ಮನೇಲಿ ಏನೂ ಸಾಮಾನಿಲ್ಲ ಅಂತ ಹೇಳಿದಾಗ ಅಲ್ಲಿಂದನೇ ಆರ್ಡ್ರು ಮಾಡಿ ಕೆಲವೊಂದು ಸಲ ತರಿಸ್ಕೊತಾ ಇದ್ದೀನಿ. ಜಾಸ್ತಿ ತೊಗೊಳ್ಳೋದಕ್ಕೆ ಹೋಗಲ್ಲ, ಕೆಲವೊಂದು ಸಲ ಯಾವಾಗಲಾದರೂ ಒಂದು ಸಲ ತೊಗೊಳ್ಳೇಬೇಕು ಅನ್ನಿಸ್ದಾಗ ಮಾತ್ರನೇ ತೊಗೊತೀನಿ. ಎಲ್ಲನೂ ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದು. ಇಷ್ಟು ತರಕಾರಿನೂ ಎಲ್ಲನೂ ಚೆನ್ನಾಗಿತ್ತು. ಹಾಗೆ ನಾನಿವಾಗ ಒಂದು ಸೆಲ್ಫಿ ಸ್ಟಿಕ್ನು ಸಹ ಮೀಶೋದಲ್ಲಿ ಆರ್ಡ್ರು ಮಾಡಿದೆ. ಅದು ಬಂತು made in China. China item ಅಂತೂ ಮಾತಾಡೋ ಹಾಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಐಟಮ್ ಎಲ್ಲನೂ. ಕೆಲವೊಂದು ಸಲ ಯಾವುದೇ ಒಂದು ಆರ್ಡ್ರು ಮಾಡಿದ್ರೂ ಕೆಲವೊಂದು ಸಲ ಏನೋ ಕಿತ್ತೋಗ್ಬಿಟ್ಟಿರುತ್ತೆ, ಆಗಲೇ ಒಂದು ಸ್ವಲ್ಪ ಕಟ್ಟಾಗ್ಬಿಟ್ಟಿರುತ್ತೆ, ಆ ಥರ ಇರುತ್ತೆ. ಮೀಶೋದಲ್ಲಿ ಆರ್ಡ್ರು ಮಾಡಿದ್ರೂ ಆಲ್ಮೋಸ್ಟು ಒಂದು 80% ಆ ಥರ ಆಗಲ್ಲ, ಒಂದು 20% ಆ ಥರ ಆಗುತ್ತೆ. ನಾನಿವಾಗ ಮೀಶೋದಲ್ಲಿ ಒಂದು ಸೆಲ್ಫಿ ಸ್ಟಿಕ್ನ ತೊಗೊಂಡಿದ್ದೀನಿ, ವೀಡಿಯೋ ಮಾಡೋದಕ್ಕೆ ಮತ್ತು ಎಲ್ಲಾದರೂ ಆಚೆ ಕಡೆ ಹೋದಾಗ ತೊಗೊಂಡೋಗೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ. ನೋಡಿ, ಅದರಲ್ಲಿ ಮೊಬೈಲ್ ಹೋಲ್ಡ್ರಿಗೆ ನಾವು ಅಟ್ಯಾಚ್ ಮಾಡ್ಕೊಬೋದು. ಆ ರೀತಿಯಾಗಿ ಒಂದು ಸಣ್ಣದು ಒಂದು ಚಾರ್ಜರ್ ಪಿನ್ನು ಸಹ ಕೊಟ್ಟಿದ್ದಾರೆ. ಬ್ಲೂಟೂತ್ ಕನೆಕ್ಟ್ನ ಮಾಡ್ಕೊಬೋದು ಮೊಬೈಲಿಂದ. ನೋಡಿ, ಈ ರೀತಿಯಾಗಿ ಇಲ್ಲಿ ಚಾರ್ಜಿಂಗ್ ಮಾಡಿಕೊಂಡ್ರೆ ಎರಡು ಥರ ಲೈಟ್ ಬರುತ್ತೆ. ಒಂದು ಲೈಟಾಗಿ ಬರುತ್ತೆ, ಒಂದು ಡಾರ್ಕಾಗಿ ಬೆಳಕು ಬರುತ್ತೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಒರ್ಜಿನಲ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಮೀಶೋದಲ್ಲಿ ಆರ್ಡ್ರು ಮಾಡಿ ತೊಗೊಂಡೆ, ನನಗೆ ಕಮ್ಮಿ ಪ್ರೈಸಲ್ಲೇ ಸಿಕ್ತು, ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ನಮಗೆ ಯಾವ ರೀತಿಯಾಗಿ ರೊಟೇಟ್ ಬೇಕೋ ಆ ರೀತಿಯಾಗಿ ನಾವು ಅಡ್ಜಸ್ಟ್ಮೆಂಟ್ನ ಮಾಡ್ಕೊಬೋದು. ನೋಡಿ, ಇಲ್ಲಿ ಲೈಟ್ ಆನ್ ಆಗ್ತಿದೆ. ಈ ಥರ ತಿರುಗಿಸ್ಕೊಂಡ್ರೆ ನಮಗೆ ಟೈಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಮೊಬೈಲ್ನ ಅಟ್ಯಾಚ್ ಮಾಡ್ಕೊಳ್ಳೋದು ನೋಡಿ, ಅದನ್ನು ಓಪನ್ ಮಾಡಿದ್ರೆ ಬ್ಲ್ಯಾಕ್ ಕಲರ್ ಕಾಣಿಸ್ತಿದೆಯಾ ಅಲ್ವಾ, ಅದನ್ನು ನಾವು ಓಪನ್ ಮಾಡಿಕೊಂಡ್ರೆ ಅಲ್ಲಿ ಮೊಬೈಲ್ ಪಿನ್ನ ನಾವು ಅಡ್ಜಸ್ಟ್ ಮಾಡಿ ಇಟ್ಕೊಬೋದು ಮೊಬೈಲ್ನ. ನೋಡಿ, ಈ ರೀತಿಯಾಗಿ ನಮಗೆ ಯಾವ ರೀತಿಯಾಗಿ ಲೆಂತ್ ಬೇಕೋ ಅಷ್ಟು ಲೆಂತಾಗಿ ನಾವು ಮಾಡ್ಕೊಬೋದು. ಮತ್ತು ನಾವೇನಾದರೂ ರೆಸಿಪಿ ಮನೇಲಿ ಏನಾದರೂ ಅಡುಗೆ ಮಾಡ್ತೀವಿ ನೋಡಿ, ಅದಕ್ಕೂ ಸಹ ನಾವು ಈ ಮೊಬೈಲ್ ಸ್ಟಿಕ್ನ ಯೂಸ್ ಮಾಡ್ಕೋಬೋದು, ಸೆಲ್ಫಿ ಸ್ಟಿಕ್ನ ಯೂಸ್ ಮಾಡ್ಕೊಬೋದು. ನೋಡಿ, ಎರಡು ಥರ, ಒಂದು ಬ್ರೈಟು ಒಂದು ಲೈಟಾಗಿ ಎರಡು ಥರ ಲೈಟ್ನ ಬರುತ್ತೆ, ಚೆನ್ನಾಗಿದೆ. ನಾವು ಸೆಲ್ಫಿ ಸ್ಟಿಕ್ನ ಯೂಸ್ ಮಾಡಬೇಕಾದ್ರೆ ಇದನ್ನು ಸಹ ಆನ್ ಮಾಡ್ಕೊಬೋದು. ಹಾಗೆ ಇಲ್ಲಿ ನೋಡಿ, ರಿಮೋಟ್ ಕಂಟ್ರೋಲ್ ಥರ ಕೊಟ್ಟಿದ್ದಾರೆ, ಬೇಕಂದರೆ ನಾವು ಅಡ್ಜಸ್ಟ್ಮೆಂಟ್ನ ಮಾಡ್ಕೋಬೋದು, ಬ್ಲೂಟೂತ್ ಕನೆಕ್ಟದ್ದು. ನಾವಿವಾಗ ಅದನ್ನು ತೆಗೆದು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನಮಗೆ ಎಷ್ಟು ಲೆಂತಿ ಬೇಕೋ ಅಷ್ಟನ್ನು ತಗೊಬೋದು. ನೋಡಿ, ಈ ರೀತಿಯಾಗಿ ಒಂದು ಸಣ್ಣ ರಿಮೋಟ್ ಇದೆ, ಅದು ರಿಮೋಟ್ ಅಡ್ಜಸ್ಟ್ಮೆಂಟು. ಆನ್ ಆ್ಯಂಡ್ ಆಫ್ನ ನಾವು ಅದರಲ್ಲೇ ಕಂಟ್ರೋಲ್ನ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸೆಲ್ಫಿ ಸ್ಟಿಕ್ಕು. ಹಿಂಗೆಲ್ಲಾದರೂ ಆಚೆ ಕಡೆ ಹೋದಾಗ ವೀಡಿಯೋ ಮಾಡೋದಕ್ಕೆ ಸಣ್ಣ ಪುಟ್ಟ ಚಿಕ್ಕದಾಗಿ ಏನಾದರೂ ಮಾಡಬೇಕು ಅಂದಾಗ ಯೂಸ್ ಆಗ್ತಿದೆ. ನೋಡಿ, ಈ ರೀತಿಯಾಗಿ ನಾವು ಓಪನ್ ಮಾಡಿ ಚಿಕ್ಕದಾಗೇ ಇಟ್ಕೊಬೋದು. ಹಾಗೆಯೇ ನಾವು ವೀಡಿಯೋ ಮಾಡಬೇಕಾದ್ರೆ ಏನಾದರೂ ರೆಸಿಪಿಗಳನ್ನ ಮಾಡಬೇಕಾದ್ರೂ ಸಹ ಇದನ್ನು ಇಟ್ಕೊಂಡು ಮಾಡ್ಕೊಬೋದು. ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡು ನಾವು ಮಾಡ್ಕೊಬೋದು. ನಾವೆಲ್ಲಾದರೂ ಆಚೆ ಕಡೆ ಹೋಗ್ತೀವಿ, ದೊಡ್ಡದು ಸ್ಟ್ಯಾಂಡೆಲ್ಲ ತೊಗೊಂಡೋಗೋದಕ್ಕೆ ಆಗಲ್ಲ. ಈ ರೀತಿಯಾಗಿ ಚಿಕ್ಕದಾಗಿ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ತೊಗೊಂಡು ಹೋಗ್ಬಿಡೋದು. ಈ ರೀತಿಯಾಗಿ ಇಷ್ಟು ಲೆಂತ್ ಬರುತ್ತೆ. ಇಷ್ಟು ಲೆಂತ್ ಇದ್ರೂ ಬ್ಲೂಟೂತು ಕನೆಕ್ಟ್ ಆಗುತ್ತೆ ಮೊಬೈಲ್ಗೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿದೆ. ನನಗಿದು ಮೀಶೋದಲ್ಲಿ ಸಿಕ್ಕಿತ್ತು. ಮೀಶೋದಲ್ಲಿ ಎಷ್ಟು ಅಂತ ತಿಳ್ಕೊಂಡಿದ್ದೀರಾ ಅಂತಂದರೆ ಜಸ್ಟು 180 ರುಪೀಸ್ಗೆ ನನಗೆ ಇವಾಗ ಸಿಕ್ತು. ನೋಡಿ, ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾವು ಇಟ್ಕೊಂಡು ಹೋಗ್ಬೋದು. ನೋಡಿ, ಆರಾಮಾಗಿ ಕೈಯಲ್ಲೇ ಸಹ ಇಟ್ಕೊಂಡು ಹೋಗ್ಬೋದು. ಕ್ವಾಲಿಟಿ ವೈಸ್ ಅಂತೂ ಮಾತಾಡೋ ಹಾಗಿಲ್ಲ, ತುಂಬಾ ಚೆನ್ನಾಗಿದೆ. ಜಸ್ಟು ಮೀಶೋದಲ್ಲಿ 180 ರುಪೀಸ್ಗೆ ನನಗೆ ಸಿಕ್ತು. ನಾವು ಆಚೆ ಕಡೆ ಎಲ್ಲನೂ ತೊಗೊಂಡ್ರೆ 500, 600 ಆ ಥರ ಇದೆ. ನಾನು ಆನ್ಲೈನಲ್ಲೂ ಸಹ ಚೆಕ್ ಮಾಡಿದೆ ಗೂಗಲಲ್ಲಿ, 600, 500 ಎಬೋ ಇದೆ ಅಂತಲೇ ಹೇಳ್ಬೋದು. ನಾನು ಇದನ್ನು 180 ರುಪೀಸ್ಗೆ ಮೀಶೋದಲ್ಲಿ ತರಿಸ್ಕೊಂಡೆ. ಹಾಗೆ ನೆಕ್ಸ್ಟು ಮಕ್ಕಳು ಹಾಲು ಕೇಳ್ತಿದ್ರು, ಮಲ್ಕೊಂಡು ಎದ್ದಿದ್ದಾಯಿತು, ಮಕ್ಕಳು ಹಾಲು ಕುಡಿಬೇಕು ಅಂತ ಹೇಳಿದ್ರು. ಹಾಗೆ ಯಾವಾಗಲಾದರೂ ಒಂದು ಸಲ ಚಾಕುಸ್ನ ತಿನ್ನಬೇಕು ಅಂತ ಕೇಳ್ತಾರೆ, ಡೈಲಿ ಕೊಡೋದಕ್ಕೆ ಹೋಗಲ್ಲ, ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ನಾನು ಯಾವಾಗಲಾದರೂ ಒಂದು ಸಲ ಕೊಡ್ತೀನಿ. ಹಾಲನ್ನ ಕಾಯೋದಕ್ಕಿಟ್ಟು ನೋಡಿ, ಇದು ಬಂದು ಇದನ್ನು ಸಹ ನಾನು ಜಿಯೋ ಮಾರ್ಟಲ್ಲಿ ಆರ್ಡ್ರು ಮಾಡಿ ತರಿಸಿದ್ದು. 50 ರುಪೀಸ್ಗೆ 7 ಪೀಸಸ್ ಬರುತ್ತೆ. 50 ರುಪೀಸ್ಗೆ 7 ಪೀಸಸ್ಸು. ವೆರೈಟಿ ವೆರೈಟಿ ಆಗಿದೆ, ಎಲ್ಲನೂ ಒಂಥರ ಡಿಫ್ರೆಂಟಾಗಿದೆ ಟೇಸ್ಟು ಮತ್ತು ಕಲರ್ಸು ಆಗಲಿ ಎಲ್ಲನೂ ಮತ್ತು ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು. ಶೇಪ್ ಎಲ್ಲನೂ ಸ್ಟಾರ್ ಆಗಲಿ, ಬಾಲ್ ಶೇಪಲ್ಲಿ, ಟ್ರಯಾಂಗಲ್ಲು ಆ ಥರ ಶೇಪಲ್ಲಿ ಎಲ್ಲನೂ ಇದೆ. ಮಕ್ಳಿಗೆ ಒಂಥರ ಖುಷಿಪಟ್ಟು ತಿಂತಾರೆ, ಶೇಪ್ ಎಲ್ಲ ಚೇಂಜ್ ಇರೋದ್ರಿಂದ ಚಾಕೂಸು. ಟೇಸ್ಟ್ ಅಂತೂ ಒಂದೇ ಥರ ಇರುತ್ತೆ, ಶೇಪ್ ಚೇಂಜ್ ಇರುತ್ತೆ ಅಷ್ಟೇ. ಮಕ್ಕಳು ಒಂಥರ ಖುಷಿಪಟ್ಟು ತಿಂತಾರೆ ತಿನ್ನೋದಕ್ಕೆ. ನೋಡಿ, ಇದೊಂಥರ ಶೇಪು, ಸ್ಟಾರ್ ಮತ್ತು ಮೂನ್ ಶೇಪಲ್ಲಿದೆ, ಚೆನ್ನಾಗಿದೆ ಇದು ಟೇಸ್ಟು. ಈ ರೀತಿಯಾಗಿ ಒಂದಿತ್ತು. ಮತ್ತು ಮಾಮೂಲಿ ನಾರ್ಮಲ್ಲಾಗಿ ಬರುತ್ತಲ್ವ ಚಾಕೋಸು, ಅದು ಸಹ ಇತ್ತು. ವೈಟು ಮತ್ತು ಬ್ರೌನ್ ಕಲರಲ್ಲಿ ಒಂದಿತ್ತು. ಇದು ಒಂಥರ ಡಿಫ್ರೆಂಟಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಇದನ್ನೇ ಸಹ ತರಿಸೋದು. ನೆಕ್ಸ್ಟು ಹಾಲೆಲ್ಲ ಕಾಯ್ದಿದ್ದಾಯಿತು. ಸರಿ, ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಮಕ್ಕಳು ಜೋಳ ಕೇಳಿದ್ಲು ತನ್ವಿ, ಬೇಯಿಸೋಣ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಹಾಲು ತಣ್ಣಗಾಗಿತ್ತು. ಮಕ್ಕಳಿಗೆ ಚಾಕೋಸ್ಗೆ ಹಾಲನ್ನ ಹಾಕ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಅವರಂತೂ ರೆಡಿ ಆಗಿಬಿಟ್ಟು ಕಾಯ್ತಾಯಿದ್ರು ಎಷ್ಟೊತ್ತಿಗೆ ತಿನ್ನಬೇಕು ಅಂತ. ಮಲ್ಗೆದ್ಮೇಲೆ ಮಕ್ಕಳಿಗೆ ಸಾಮಾನ್ಯವಾಗಿ ಹೊಟ್ಟೆ ಹಶ್ವು ಆಗೇ ಆಗುತ್ತೆ. ಅವ್ರಿಗೆ ಏನಾದರೂ ಒಂದು ತಿನ್ನೋದಕ್ಕೆ ಏನಾದರೂ ಕೊಡಲೇಬೇಕು ಸಂಜೆ ಟೈಮಲ್ಲಿ. ಅಪ್ಪು ಅಂತೂ ಫಸ್ಟು ರೆಡಿಯಾಗಿರ್ತಾನೆ ತಿನ್ನೋದಕ್ಕೆ. ಮಕ್ಕಳು ಎಲ್ಲನೂ ರೆಡಿ ಆಗಿಬಿಟ್ಟು ಮುಖ ತೊಳೆದು ರೆಡಿ ಆಗಿಬಿಟ್ಟು ತಿನ್ನೋದಕ್ಕೆ ರೆಡಿ ಆಗ್ತಾಯಿದ್ರು. ಪಾಪ ಎಷ್ಟು ಹೊಟ್ಟೆ ಹಶ್ವಾಗಿತ್ತು. ಬೇಗ ಎಲ್ಲನೂ ತಿಂದು ಹೋಮ್ವರ್ಕ್ ಎಲ್ಲನೂ ಮುಗಿಸ್ಕೊಂಡ್ರು. ಅಷ್ಟರಲ್ಲಿ ಸಂಜೆ ಮಳೆ ಬರ್ತಿತ್ತು, ಚಳಿ ಚಳಿ ಆಗ್ತಿತ್ತು. ಚಳಿಗೆ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ತು. ಸರಿ ಅಂದ್ಬಿಟ್ಟು ನಾನು ಡೊಮಿನೋಸಲ್ಲಿ ಪಿಜ್ಜಾನ ಆರ್ಡ್ರು ಮಾಡಿದೆ. ಇವಾಗ ಹೊಸದೊಂದು ಫ್ಲೇವರ್ ಬಂದಿದೆ ಅಂತ ಹೇಳ್ತಾಯಿದ್ರು, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಆರ್ಡ್ರು ಮಾಡಿದೆ. ಅದರಲ್ಲಿ ಮಧ್ಯದಲ್ಲಿ ಚೀಸ್ನ ಇಟ್ಬಿಟ್ಟು ಮಾಡಿದ್ದಾರೆ. ತುಂಬಾ ಟೇಸ್ಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಹೊಸ ಟೇಸ್ಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. 300 ರುಪೀಸ್ ಇದು. ಇದು ಬಂದು 150 ರುಪೀಸ್ ಏನೋ ಬಿತ್ತು ಇದು ಬಂದು. ಇದಕ್ಕೆ ಇದು ಫ್ರೀ ಬಂತು. ತನ್ವಿಗೆ ತುಂಬಾ ಇಷ್ಟ ಪಿಜ್ಜಾ ಅಂದರೆ. ಅವಾಗ ಯಾವಾಗಲಾದರೂ ಜಾಸ್ತಿ ತರ್ಸೋದಕ್ಕೆ ಹೋಗಲ್ಲ, ಯಾವಾಗಲಾದರೂ ಒನ್ ಮಂತಿಗೆ ಒಂದು ಸಲನೋ ಎರಡು ಸಲನೋ ಅಷ್ಟೇ ತರಿಸ್ಕೊಡೋದು. ತುಂಬಾ ಇಷ್ಟಪಟ್ಟು ತಿಂತಾಯಿದ್ರು. ಸ್ಕೂಲಿಂದ ಬಂತು ಅಂದರೆ ಯೂನಿಫಾರ್ಮ್ ಎಲ್ಲ ತೆಗೆದು ಎಲ್ಲೆಂದ್ರಲ್ಲಿ ಬಿಸಾಕಿರ್ತಾರೆ. ಅವ್ರದ್ದು ಬಟ್ಟೆಗಳಾಗಲಿ ಎತ್ತಿಡೋದಾಗಲಿ, ಬುಕ್ಸ್ಗಳನ್ನೆಲ್ಲ ಎತ್ತಿಡೋದು, ಅದೇ ಒಂದು ಮನೇಲಿ ಕೆಲಸ ಆಗುತ್ತೆ. ಸರಿ, ಬಟ್ಟೆ ಎಲ್ಲನೂ ಒಗ್ದು ಹಾಗೆ ಇಟ್ಬಿಟ್ಟಿದೆ. ಸ್ವಲ್ಪ ಎಲ್ಲನೂ ಮಡ್ಚಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರೀ ಇದ್ದಾಗ ಸ್ವಲ್ಪ ಎಲ್ಲನೂ ಮಡ್ಚಿಟ್ಕೊಂಡ್ಬಿಡ್ತೀನಿ. ಅಲ್ಲಲ್ಲೇ ಹಾಕಿಟ್ರೆ ಮತ್ತೆ ಮಕ್ಕಳೆಲ್ಲನೂ ಎಳ್ದು ಎಲ್ಲಂದ್ರಲ್ಲಿ ಬಿಸಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲನೂ ಮಡ್ಚ್ಕೊತಾ ಇದೆ. ಅಷ್ಟರಲ್ಲಿ ಅಪ್ಪು ಆಚೆ ಕಡೆ ಆಟ ಆಡ್ತಿದ್ದ. ಅವನಂತೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಬೇಕು. ಅಷ್ಟರಲ್ಲಿ ಬಿದ್ದು ಗಾಯ ಏನೋ ಮಾಡ್ಕೊಂಡಿದ್ದ. ಕಾರ್ನ ಹೆಂಗೆಂಗೋ ಓಡಿಸ್ಕೊಂಡು ಹೋಗಿದ್ದಾನೆ, ಬಿದ್ದು ಏಟ್ ಮಾಡ್ಕೊಂಡಿದ್ದಾನೆ. ಅಷ್ಟರಲ್ಲಿ ತನ್ವಿನೂ ತನ್ವಿ ಫ್ರೆಂಡ್ಸ್ ಸೇರಿಕೊಂಡು ಮಗುಗೇನೋ ನೀರೆಲ್ಲ ಹಚ್ಚಿ ಸ್ವಲ್ಪ ಎಲ್ಲನೂ ನೋಡ್ಕೊಂಡಿದ್ದಾರೆ. ಕೈ ಹಾಗೂ ಫ್ರ್ಯಾಕ್ಚರ್ ಆಗಿತ್ತು, ಸ್ವಲ್ಪ ಕಿತ್ಕೊಂಡಿತ್ತು ಚರ್ಮ. ಅವನು ಅಷ್ಟಕ್ಕೆ ಏನೋ ಆಯಿತು ಅಂತ ಅಳ್ಕೊಂಡು ಕೂತಿದ್ದ. ಏನೂ ಆಗಲ್ಲ ಬಿಡಪ್ಪ ಅಂತ ಹೇಳ್ಬಿಟ್ಟು ತನ್ವಿ ನೀರು ತೊಗೊಂಡು ಬಂದು ಎಲ್ಲನೂ ಹಚ್ಚಿ ಅವನಿಗೆ ಸಮಾಧಾನ ಮಾಡಿದಾಳೆ. ಹಿಂಗೆ ಏನಾದರೂ ಒಂದು ಕೆಲಸ ಮಾಡ್ಕೊತಾ ಇರ್ತಾರೆ.
ನೆಕ್ಸ್ಟು ಸ್ವಲ್ಪ ಎಲ್ಲನೂ ಫಿಶ್ ಬೌಲು ಗಲೀಜಾಗ್ಬಿಟ್ಟಿತ್ತು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಾಶ್ ಮಾಡ್ಕೊತಾ ಇದೆ. ಬೋರ್ ನೀರು ಹಾಕೋದ್ರಿಂದ ಸ್ವಲ್ಪ ಕರೆ ಕರೆ ಆಗ್ಬಿಟ್ಟಿರುತ್ತೆ ಬೌಲೆಲ್ಲನೂ ಸ್ವಲ್ಪ, ಅದಕ್ಕೆ ಸ್ವಲ್ಪ ಬ್ರಷ್ಗೆ ಸೋಪ್ ಹಾಕ್ಬಿಟ್ಟು ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದೆ. ಸ್ವಲ್ಪ ಉಜ್ಜಿ ಅವಾಗವಾಗ ವಾರಕ್ಕೆ ಒಂದು ಸಲನೋ ಎರಡು ಸಲನೋ ಕ್ಲೀನ್ ಮಾಡ್ಕೊತಾ ಇದ್ದರೆ ಫಿಶ್ಶಿಗೂ ಏನೂ ಆಗಲ್ಲ, ಮತ್ತು ನೋಡೋದಕ್ಕೆ ಫಿಶ್ ಬೌಲು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವಾಗವಾಗ ಒಂದು ಎರಡು ಸಲ ಮೂರು ಸಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನಾವಿಲ್ಲಿಟ್ಟಿರೋದು ಚಿಕ್ಕ ಚಿಕ್ಕದು ಕಲರ್ ಫಿಶ್ನ ಇಟ್ಕೊಂಡಿದ್ದೀನಿ. ದೊಡ್ಡ ಫಿಶ್ ಇಟ್ಟರೆ ನಮ್ಮ ಮನೇಲಿ ಇಡೋಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಫಿಶ್ನ ಇಟ್ಟಿದ್ದೀನಿ. ಈ ಥರ ಫಿಶ್ ಇಟ್ಕೊಂಡ್ರೆ ನಾವು ಜಾಸ್ತಿ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರಲ್ಲ. ವಾರಕ್ಕೊಮ್ಮೆ ಅಥವಾ 15 ಡೇಸ್ಗೊಮ್ಮೆನೇ ಕ್ಲೀನ್ ಮಾಡ್ಕೊಬೋದು. ಅದಕ್ಕೆ ಇದೇನು ಜಾಸ್ತಿ ಗಲೀಜು ಆಗಲ್ಲ. ಇದಕ್ಕೇನು ನಾವು ಮೋಟ್ರ್ ಹಾಕೋ ಅವಶ್ಯಕತೆ ಏನೂ ಇರಲ್ಲ. ಜಸ್ಟು ಒಂದು ವಾರಕ್ಕೆ ಅಥವಾ 2 ವಾರಕ್ಕೊಂದ್ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಪುಟ್ಟ ಪುಟ್ಟದಾಗೆ ಆಡ್ಕೊಂಡಿದ್ದಾವೆ. ಈ ಫಿಶ್ನ ಒಂಥರ ನೋಡ್ತಾ ಇದ್ದರೆ ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ. ಏನೇ ಒಂದು ಟೆನ್ಷನ್ ಇದ್ರೂ ಸ್ವಲ್ಪ ಆ ಕಡೆ ಫಿಶ್ ಕಡೆ ನೋಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗಂತೂ ಫಿಶ್ಶು ಅಕ್ವೇರಿಯಂ ಇಡಬೇಕು ಅಂತ ತುಂಬಾ ಇಷ್ಟ. ನಮ್ಮದು ಅಂತ ಒಂದು ಸ್ವಂತ ಮನೆ ಆಗಲಿ, ಆವಾಗ ಅದು ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸದ್ಯಕ್ಕೆ ಜಸ್ಟ್ ಫಿಶ್ ಬೌಲ್ ಮಾತ್ರ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಎಲ್ಲನೂ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಎಲ್ಲ ಮುಗ್ದಿದ್ದಾಯಿತು. ಅವಾಗವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದರೆ ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ಅಡುಗೆ ಮುಗ್ದಿದ ತಕ್ಷಣ ಎಲ್ಲನೂ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಸ್ವಲ್ಪ ಹಾಗೆ ಓವನ್ನು ಸ್ವಲ್ಪ ಅಡುಗೆ ಮನೆ ಆಗಿರೋದ್ರಿಂದ ಎಣ್ಣೆ ಜಿಡ್ಡು ಒಗ್ಗರಣೆ ಮಾಡೋದ್ರೆಲ್ಲ ಸ್ವಲ್ಪ ಆರ್ತಾ ಇರುತ್ತೆ. ಅವಾಗವಾಗ ಓವನ್ಗಳಾಗಲಿ ನಾವು ಬೌಲ್ಗಳನ್ನ ಇಟ್ಕೊಂಡಿರ್ತೀವಲ್ವ, ಮಿಷಿನ್ನು ಎಲ್ಲನೂ ಸ್ವಲ್ಪ ವಾಟ್ರ್ ಫಿಲ್ಟ್ರು ಎಲ್ಲನೂ ಸ್ವಲ್ಪ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ನಮಗೆ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ ಅವಾಗವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ. ನೆಕ್ಸ್ಟು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಹರಳೆ ಎಣ್ಣೆನ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು ಯಾವಾಗ್ಲೂ. ನೋಡಿ, ಇದು ಬಂದು ಊರಿಂದ ತಂದಿರೋದು ಹರಳೆಣ್ಣೆ, ಅವರೇ ತಯಾರಿಸುವಂಥ ಹರಳೆಣ್ಣೆ, ಏನೇ ಕೆಮಿಕಲ್ನ ಹಾಕ್ತಿರನೇ ರೆಡಿ ಮಾಡಿರುವಂಥ ಹರಳೆಣ್ಣೆ ಇದು. ಊರಿಂದ ತೊಗೊಂಡು ಬಂದಿದ್ದೀನಿ. ನಾನಿವಾಗ ಯಾವಾಗ್ಲೂ ಈ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ಎರಡೂ ಮಿಕ್ಸ್ ಮಾಡಿನೇ ಹಚ್ಕೊಳ್ಳೋದು. ಕೊಬ್ಬರಿ ಎಣ್ಣೆನ ಸ್ವಲ್ಪ ಜಸ್ಟ್ ಬಿಸಿ ಮಾಡ್ಕೊಳ್ಳಿ, ಹರಳೆಣ್ಣೆ ಏನು ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಬಿಸಿ ಮಾಡಿರುವಂಥ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಹರಳೆಣ್ಣೆನ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ತಲೆ ಒಂಥರ ತಂಪಾಗಿರುತ್ತೆ, ಮತ್ತು ಕೂದಲು ಅಷ್ಟೇ ಉದ್ರೋದೆಲ್ಲನೂ ಕಮ್ಮಿ ಆಗುತ್ತೆ, ಮತ್ತು ಹೇರ್ ಫಾಲ್ ಆಗೋದನ್ನು ಕಮ್ಮಿ ಆಗುತ್ತೆ, ಮತ್ತು ಹೇರೂ ಅಷ್ಟೇ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವಾಗ್ಲೂ ಇದೇ ಥರನೇ ಯೂಸ್ ಮಾಡೋದು.
ಸ್ವಲ್ಪ ಜಸ್ಟ್ ಬಿಸಿ ಮಾಡಿಬಿಟ್ಟು ಎರಡು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಹೇರ್ ಫಾಲ್ ಇದ್ರೂ ಕಮ್ಮಿ ಆಗುತ್ತೆ. ಸ್ವಲ್ಪ ಕೂದಲು ಏನಾದರೂ ಉದುರುತ್ತಿದೆ ಅಂದರೆ ಅದನ್ನು ಸಹ ಕಮ್ಮಿ ಆಗುತ್ತೆ. ಯಾವಾಗಲೂ ನಾವು ಅಷ್ಟೇ ಎಣ್ಣೆ ಹಚ್ಬೇಕಾದ್ರೆ ಒಳಗಡೆ ಒಳಗಡೆ ಜಾಗ ಮಾಡಿ ಒಳಗಡೆ ನೀಟಾಗಿ ನೋಡಿ ಎಲ್ಲನೂ ತಲೆಗೆ ಹಚ್ಕೊಬೇಕು. ಮೇಲೆ ಮೇಲೆ ಎಲ್ಲ ಕೂದಲಿಗೆ ಮಾತ್ರ ಹಚ್ಕೊಬೇಡಿ, ಒಳಗಡೆ ಎಲ್ಲನೂ ಸೇರೋ ಥರ ಹಚ್ಕೊಳ್ಳಿ. ಹಚ್ಬಿಟ್ಟು ಜಸ್ಟ್ ಒಂದು ಕ್ಲಿಪ್ ಹಾಕ್ಬಿಟ್ಟು ಬಿಟ್ಬಿಡಿ. ಬಾಚೋದಿಕ್ಕೆ ಹೋಗಬೇಡಿ, ಸ್ವಲ್ಪ ಕೂದಲೆಲ್ಲನೂ ಬಂದ್ಬಿಡುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಎಲ್ಲ ತಲೆ ಎಲ್ಲನೂ ನೆಂದಿದ್ದಾದಮೇಲೆ ಆಮೇಲೆ ಬಾಚಿ ಸ್ವಲ್ಪ ಹೊತ್ತು 1 ಅವರೋ 2 ಅವರೋ ಬಿಟ್ಟು ಸ್ನಾನ ಮಾಡ್ಕೊಳ್ಳಿ. ಅವಾಗ ಚೆನ್ನಾಗಿ ಬರುತ್ತೆ, ನೈಸಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಹಾಗೆ ಸ್ವಲ್ಪ ಮುಖಕ್ಕೂ ಸಹ ಅಪ್ಲೈ ಮಾಡ್ಕೊತೀನಿ ಯಾವಾಗ್ಲೂ. ಎಲ್ಲನೂ ಮುಗೀತು, ಸ್ನಾನ ಎಲ್ಲನೂ ಮುಗಿದು ದೇವ್ರಿಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೂವೆಲ್ಲನೂ ಇಟ್ಟು ದೇವರಿಗೆಲ್ಲನೂ ಪೂಜೆ ಆಯಿತು. ಮನೇಲಿ ಪೂಜೆ ಮಾಡೋದ್ರಿಂದ ಏನೋ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ವೀಡಿಯೋಗಳನ್ನ ನೋಡ್ತಾ ಇರಿ. Thank you.